ಇದು ಒಂದು ಜಾನಪದ. ಜಾನಪದ ಅಂತಂದ್ರ ವರದಕ್ಷಿಣೆ ಗೋಳು. ಇಬ್ರು ಅಣ್ಣ ತಂಗಿ ಇರ್ತಾರ. ತಾಯಿ ತಂದೆ ಇಲ್ಲದ ತಬ್ಲಿ ಅಣ್ಣ ತಂಗಿ ಲಗ್ನ ಮಾಡಿ ಕೊಡ್ತಾನ. ಇವ್ರದಟ್ ಕತ್ತಿ ಕೇಳ್ರಿ. ನನ್ನ ತಂಗಿ ಬಂದೈತಿ, ಪ್ರೀತಿಯ ವಾತ್ಸಲ್ಯ ತುಂಬೈತಿ. ನನ್ನ ತಂಗಿ ಬಂದೈತಿ, ಪ್ರೀತಿಯ ವಾತ್ಸಲ್ಯ ತುಂಬೈತಿ. ಅತ್ತಿ ಮನಿಯನ ಕಾಟ ತಡದೈತಿ, ಸೊರಗಿ ಸಣ್ಣಾಗೈತಿ. ಅತ್ತಿ ಮನಿಯನ ಕಾಟ ತಡದೈತಿ, ಸೊರಗಿ ಸಣ್ಣಾಗೈತಿ. ತಾಯಿ ಇಲ್ಲದ ತಬ್ಬಲಿ ಅಂತ ಮಗಳಂತೆ ಬೆಳೆಸಿದ್ದೆ, ಕಷ್ಟಪಟ್ಟು ದಿನವೂ ತಂಗಿಯ ಪ್ರಾಣವನ್ನು ಉಳಿಸಿದ್ದೆ. ತಾಯಿ ಇಲ್ಲದ ತಬ್ಬಲಿಯಂತ ಮಗಳಂತೆ ಬೆಳೆಸಿದ್ದೆ, ಕಷ್ಟಪಟ್ಟು ದಿನವೂ ತಂಗಿಯ ಪ್ರಾಣವನ್ನು ಉಳಿಸಿದ್ದೆ, ಪ್ರಾಣವನ್ನು ಉಳಿಸಿದ್ದೆ. ಮನೆತನ ಒಂದ ಬಂದಿತ್ತು, ಮದುವೆಯಾಗಲೇ ನಡೆದೋತು. ಮನೆತನ ಒಂದ ಬಂದಿತ್ತು, ಮದುವೆಯಾಗಲೇ ನಡೆದೋಯ್ತು. ತಲೆ ಮೇಲಿನ ಭಾರ ಕಡಿಮೆ ಆಯ್ತು, ತಲೆ ಮೇಲಿನ ಭಾರ ಕಡಿಮೆ ಆಯ್ತು, ತಾಯಿಯ ಸೇವೆ ಮುಗಿದೋತು. ಪಂಚಮಿ ಹಬ್ಬ ಬಂದಿತ್ತಂತ ಹೋದೆ ಕರಿಯಾಕ, ಯಾರು ನನ್ನ ನೋಡದಂಗ ಹೋದ ಸುಮ್ಮಕ. ಪಂಚಮಿ ಹಬ್ಬ ಬಂದಿತ್ತಂತ ಹೋದೆ ಕರಿಯಾಕ, ಯಾರು ನನ್ನ ನೋಡದಂಗ ಹೋದರು ಸುಮ್ಮಕ್ಕ, ಹೋದರು ಸುಮ್ಮಕ್ಕ. ತಂಗಿ ಅಂತಾಳ, ಎಂತ ಮನಿಗೆ ಕೊಟ್ಟಪ್ಪ ನೆನಸು ಕಟಗರ ಮನಿಗೆಪ್ಪ, ಎಂತ ಮನಿಗೆ ಕೊಟ್ಟಪ್ಪ ನೆನಸು ಕಟಗರ ಮನಿಗೆಪ್ಪ. ದಿನವೂ ಬಡತಾ ನನಗಪ್ಪ, ದಿನವೂ ಬಡತಾ ನನಗಪ್ಪ, ಮಕ್ಕಳಿಗಿಲ್ಲ ಸುಖವಪ್ಪ. ಮಕ್ಕಳೆರಡು ಕಟ್ಟಿಕೊಂಡು ತಂಗಿ ಬಂದ ತವರಿಗೆ, ಕಣ್ಣೀರ ಸುರಿಸುತ್ತ ನಿಂತಾಳು ಬಾಗಿಲಿಗೆ. ಮಕ್ಕಳೆರಡು ಕಟ್ಟಿಕೊಂಡು ತಂಗಿ ಬಂದ ತವರಿಗೆ, ಕಣ್ಣೀರ ಸುರಿಸುತ್ತ ನಿಂತಾಳು ಬಾಗಿಲಿಗೆ, ನಿಂತಾಳ ಬಾಗಿಲಿಗೆ.
ಅಣ್ಣ ಕರಿತಾನ, ಬಾ ನನ್ನ ತಂಗಿ ಒಳಿಯಾಕ, ಕಣ್ಣೀರು ಸುರಿಸುವುದ್ಯಾತಕ್ಕ. ಬಾ ನನ್ನ ತಂಗಿ ಒಳಿಯಾಕ, ಕಣ್ಣೀರು ಸುರಿಸುವುದ್ಯಾತಕ್ಕ. ಗಂಡನ ಮನೆಯಿಂದ ಬಂದ್ಯಾಕ, ಗಂಡನ ಮನೆಯಿಂದ ಬಂದ್ಯಾಕ, ನಿನಗಿಂತ ಹೊತ್ತು ಬಂತ್ಯಾಕ. ತಂಗಿ ಹೇಳ್ತಾಳ, ವರದಕ್ಷಿಣೆ ಕೊಡಲಿಲ್ಲಂತ ಹೊಡಿತಾರ ಸುಮ್ಮ ಸುಮ್ಮಕ್ಕ, ಹೆಜ್ಜೆ ಒಂದು ತಪ್ಪು ಹಿಡಿದು ಹಾಕ್ಯಾರ ಬಳಿ ದುಬ್ಬಕ್ಕ. ವರದಕ್ಷಿಣೆ ಕೊಡಲಿಲ್ಲಂತ ಹೊಡಿತಾರ ಸುಮ್ಮ ಸುಮ್ಮಕ್ಕ, ಹೆಜ್ಜೆಗೊಂದು ತಪ್ಪು ಹಿಡಿದು ಹಾಕ್ತಾರ ಬಳಿ ದುಬ್ಬಕ್ಕ, ಹಾಕ್ಯಾರ ಬಳಿ ದುಬ್ಬಕ್ಕ. ತವರಿಗಿಂಗ ಬರಬಾರ್ದವ್ವ, ಕೆಟ್ಟ ಹೆಸರು ತರಬಾರ್ದವ್ವ. ತವರಿಗಿಂಗ ಬರಬಾರ್ದವ್ವ, ಕೆಟ್ಟ ಹೆಸರು ತರಬಾರ್ದವ್ವ. ಶ್ರೇಷ್ಠ ಗಂಡನ ಮನಿಯವ್ವ, ಶ್ರೇಷ್ಠ ಗಂಡನ ಮನಿಯವ್ವ, ನಾ ಹೇಳಿ ಬರ್ತೇನೆ ನಡಿಯವ್ವ. ಶ್ರೇಷ್ಠ ಗಂಡನ ಮನಿಯವ್ವ, ನಾ ಹೇಳಿ ಬರ್ತೇನೆ ನಡಿಯವ್ವ. ಕರ್ಕೊಂಡು ಹೋದ ಆ ತಂಗಿನ. ಅಣ್ಣ ಕಳಿಸಿ ಬಂದ ಮರುದಿನ ಕೇಳಾರ ಒಳಿಗೆ, ರೊಕ್ಕ ಎಲ್ಲಿ ಎಂಟಿ ಅಂತ ಚುಚ್ಚ ತಾರ ಕೊರಳಿಗೆ. ಅಣ್ಣ ಕಳಿಸಿ ಬಂದ ಮರುದಿನ ಕೇಳಾರ ಒಳಿಗೆ, ರೊಕ್ಕ ಎಲ್ಲಿ ಇಟ್ಟಿ ಅಂತ ಚುಚ್ಚ ತಾರ ಕೊಳ್ಳಿಗೆ, ಚುಚ್ಚ ತಾರ ಕೊಳ್ಳಿಗೆ. ಎದುರಿಗೆ ಬಂದರು ಪತಿದೇವರು, ಕಣ್ಣೀರ ಸುರಿಸುತ್ತ ಅಳತಾರೋ. ಎದುರಿಗೆ ಬಂದರು ಪತಿದೇವರು, ಕಣ್ಣೀರ ಸುರಿಸುತ್ತ ಅಳತಾರೋ. ಮಾತನಾಡದೆ ನಿಂತಾರೋ, ಮಾತನಾಡದೆ ನಿಂತಾರೋ, ಹಿಂಗ ಅತ್ತಿ ಮಾವ ಮಾಡ್ಸ್ಯಾರೋ. ನಾದ್ನಿ ಬರ್ತಾಳ. ಚಂಡಿಯಂತೆ ರಾಕ್ಷಸನಾದುನಿ ಬಂದಾಳ ಒಳಗ, ಪತಿಯ ಕೈಯ ಹಿಡಿದು ಅವಳು ಎಳದಾಳ ಹೊರಗ. ಚಂಡಿಯಂತೆ ರಾಕ್ಷಸನಾದುನಿ ಬಂದಾಳ ಒಳಗ, ಪತಿಯ ಕೈಯ ಹಿಡಿದು ಅವಳು ಎಳದಾಳ ಹೊರಗ, ಎಳದಾಳ ಹೊರಗ. ಅತ್ತಿ ಮಾವರು ಕೂಡ್ಯಾರೋ, ಎಣ್ಣೆ ಡಬ್ಬಿ ಸುರಿಯಾರೋ. ಅತ್ತಿ ಮಾವರು ಕೂಡ್ಯಾರೋ, ಎಣ್ಣೆ ಡಬ್ಬಿ ಸುರಿಯಾರೋ. ಅತ್ತಿ ಮಾವರು ಕೂಡ್ಯಾರೋ, ಎಣ್ಣೆ ಡಬ್ಬಿ ಸುರಿಯಾರೋ. ಕಡ್ಡಿಗೇರಿ ಸುಟ್ಟಾರೋ, ಕಡ್ಡಿಗೇರಿ ಸುಟ್ಟಾರೋ, ತವರಿಗೆ ಸುದ್ದಿ ತಿಳಿಸ್ಯಾರೋ. ಅಣ್ಣ ಬರ್ತಾನ, ಅಣ್ಣ ಸುದ್ದಿ ಹತ್ತಿಂದ.
ತಂಗಿ ತಂಗಿ ಹಾ ಹಾ. ಬಂಗಾರದಂತ ನನ್ನ ತಂಗಿ ಹೋದ ಲೋಕ ಬಿಟ್ಟು, ಮಾಡಬಾರ್ದು ಇಂಥ ಕೆಲಸ ಅತ್ತಿ ಮಾವಾಗವರು. ಬಂಗಾರದಂತ ನನ್ನ ತಂಗಿ ಹೋದ ಲೋಕ ಬಿಟ್ಟು, ಮಾಡಬಾರ್ದು ಹೇಸಿ ಕೆಲಸ ಅತ್ತಿ ಮಾವಾಗವರು, ಅತ್ತಿ ಮಾವ ಆಗವರು. ಧರ್ಮವು ಎಲ್ಲಿ ಉಳಿದೈತಿ, ಕರ್ಮವು ಹೆಚ್ಚಿಗೆ ನಡೆದೈತಿ. ಧರ್ಮವು ಎಲ್ಲಿ ಉಳಿದೈತಿ, ಕರ್ಮವು ಹೆಚ್ಚಿಗೆ ನಡೆದೈತಿ. ಗುರು ಬಸುದೇವರ ದಯ ನಮ್ಮ ಮ್ಯಾಲೊಂದು ಉಳದೈತಿ. ಗುರು ಬಸುದೇವರ ದಯ ನಮ್ಮ ಮ್ಯಾಲೊಂದು ಉಳದೈತಿ. ನನ್ನ ತಂಗಿ ಬಂದೈತಿ, ಪ್ರೀತಿಯ ವಾತ್ಸಲ್ಯ ತುಂಬೈತಿ, ಅತ್ತಿ ಮಾವರ ಕಾಟ ತಡದೈತಿ. ಸೊರಗಿ ಸಣ್ಣಾಗೇತಿ, ಸೊರಗಿ ಸಣ್ಣಾಗೇತಿ, ಸೊರಗಿ ಸಣ್ಣಾಗೇತಿ.